ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಅರೆನಿದ್ರೆಯ ಮುಖದಲ್ಲಿದ್ದ ದಾಮಿನಿಯವರ ಸೆರಗು ಹಿಡಿದು ನಿಂತಿದ್ದಾನೆ ರುಷ್. ಋತ್ವಿ ಅಮ್ಮ ಮಗನನ್ನು ಬದಲಿಸಿ ಬದಲಿಸಿ ನೋಡುವಾಗ, ಕೇಳು ಮಮ್ಮಿ, ಅಲ್ಲ ಹೇಳು ಮಮ್ಮಿ, ನೋಡು ನನ್ನನ್ನು ರೂಮಿನಿಂದ ಆಚೆಗೆ ಹಾಕಿದ್ದಾಳೆ, ವಾಪಸ್ ರೂಮಿಗೆ ಸೇರಿಸು ಅಂತ ಹೇಳು ಮಮ್ಮಿ ಎಂದವನು ಕಳ್ಳನ ಹಾಗೆ ಋತ್ವಿಯನ್ನು ನೋಡಲು, ಅಯ್ಯೋ ಮಂಜುನಾಥ, ಇವರೆಲ್ಲ ನಮ್ಮ ಮಗನ ಹೆಂಡ ಬಿಡಿಸಿ ಪುಣ್ಯ ಕಟ್ಕೊ ಅಂದ್ರು ಅಂತ ಹೀಗೆ ಮಾಡಿದರೆ ಪುಟ್ಟ ಮಕ್ಕಳು ಪೇರೆಂಟ್ಸ್ನ ಕರ್ಕೊಂಡು ಸ್ಕೂಲ್ಗೆ ಬರುವ ಹಾಗೆ ಮಲಗಿದ ತಾಯಿಯನ್ನು ಎಬ್ಬಿಸಿ ಕರ್ಕೊಂಡು ಬಂದಿದ್ದಾನಲ್ಲ ಈ ಪುಣ್ಯಾತ್ಮ. ಹೆಂಡ ಕುಡಿಯದೇ ಇದ್ದಾಗ ಇವನನ್ನು ಕಂಡ್ರೆ ನಾನೇ ಹೆದರಿ ಸಾಯ್ತೀನಿ, ಅದೇ ಇವನು ಕುಡಿದಾಗ ಇವನನ್ನು ಬಗ್ಗಿಸಬಹುದು ಅಂದುಕೊಂಡ್ರೆ ಈ ಮೆಂಟಲ್ ಮುಂಡೆದು ಹೋಗಿ ಮಮ್ಮಿ ಮಮ್ಮಿ ಬ್ಯಾ ಮಮ್ಮಿ ಅಂತ ಕರ್ಕೊಂಡು ಬಂದಿದೆ ಎಂದು ಪೆಚ್ಚು ಮೊರೆ ಹಾಕುತ್ತಾಳೆ ಋತ್ವಿ. ದಾಮಿನಿಯವರು, ಋತ್ವಿ ಯಾಕಮ್ಮ ನನ್ನ ಮಗನನ್ನು ರೂಮಿನಿಂದ ಆಚೆಗೆ ಹಾಕಿದ್ದೀಯಾ ಎನ್ನಲು ಅವರ ಮಾತನ್ನು ತಡೆಯುತ್ತಾ, ನನ್ನ ಮಗನನ್ನು ಅಲ್ಲ ಮಮ್ಮಿ, ನಿನ್ನ ಗಂಡನನ್ನು ಅಂತ ಕರೆಕ್ಷನ್ ಮಾಡ್ಕೋ ಎನ್ನುವ ಫಿಟ್ಟಿಂಗ್ ಬೇರೆ ಇಡ್ತಾನೆ ನಮ್ಮ ಮುದ್ದು ಗುಮ್ಮ. ಅದೇ ಯಾಕಮ್ಮ ಋತ್ವಿ ನಿನ್ನ ಗಂಡನನ್ನು ರೂಮಿಗೆ ಬರಬೇಡ ಅಂತ ಹೇಳಿದ್ಯಾ, ಪಾಪ ಅವನು ನಿನ್ನ ಹತ್ರ ಮಾತಾಡು ಬಾ ಅಂತ ನನ್ನನ್ನು ಕರ್ಕೊಂಡು ಬಂದ ಎನ್ನುತ್ತಾರೆ ದಾಮಿನಿ. ಆಗ ಋತ್ವಿ, ಅದು ಹಾಗಲ್ಲ ಆಂಟಿ, ಅವರು ಕುಡಿದು ಬಂದರು ಅಂತ ಏನೋ ತಮಾಷೆ ಮಾಡಿದ್ದು ಅಷ್ಟೇ ಎಂದರೆ, ಹೋ ಯಾವಳೆ ಅವಳು ಆಂಟಿ ಅನ್ನೋಳು, ಗಂಡನ ಅಮ್ಮನನ್ನು ಹಾಗೆಲ್ಲ ಕರೀತಾರ ಗೂಬೆ, ಅತ್ತೆ ಅನ್ನೇ ಅಥವಾ ಅಮ್ಮ ಅನ್ನು ಎನ್ನುತ್ತಾನೆ ರುಷ್. ಅವಳು ಅವನನ್ನೇ ಗುರಾಯಿಸಿ ನೋಡುವಾಗ, ಇವತ್ತೊಂದು ದಿನ ಅಡ್ಜಸ್ಟ್ ಮಾಡಿಕೊಂಡು ಬಿಡು ಮಗಳೇ, ನಾಳೆಯಿಂದ ನನ್ನ ಮಗ ಕುಡಿಯಲ್ಲ ಆಯ್ತಾ, ರುಷ್ ಹೋಗು ಮಲಗು, ಅವಳಿಗೆ ತೊಂದರೆ ಕೊಡಬೇಡ ಎನ್ನುವ ದಾಮಿನಿ ಕಣ್ಣಲ್ಲೇ ಅವಳಿಗೆ ತಿಳಿಸಿ ಹೋದರೆ, ಈ ಋಷ್ಯಂಗ್ ಚಟರ್ಜಿ ಅಂದರೆ ಏನು ಅಂತ ತಿಳಿದು ಬಿಟ್ಟೆ, ನನಗೆ ಬಾಗಿಲು ತೆರೆಯಲ್ಲ ಅಂತೀಯಾ, ಈಗ ನೋಡು ನೀನೇ ಬಾಗಿಲು ತೆರೆಯುವ ಹಾಗೆ ಮಾಡಿದೆ ಎನ್ನುತ್ತಾ ಜಂಬದಿಂದ ಮೀಸೆ ತಿರುಗುವ ರುಷ್ನ ಕಂಡು ನಗು ಬಂದರು, ಒಳ್ಳೆ ಪುಟ್ಟ ಮಕ್ಕಳ ಹಾಗೆ ಮಮ್ಮಿಯನ್ನು ಕರ್ಕೊಂಡು ಬಂದಿದ್ದೀಯಾ, ನಾಚಿಕೆ ಆಗಲ್ವ ನಿಂಗೆ ಎಂದು ಜೋರು ಮಾಡುತ್ತಾ ಬಾಗಿಲು ಹಾಕುತ್ತಾಳೆ ಋತ್ವಿ. ಅವರಿಬ್ಬರನ್ನು ನೋಡಿದ ಚಟರ್ಜಿ ಪರಿವಾರಕ್ಕೆ ಹಿಗ್ಗೋ ಹಿಗ್ಗು. ಯಾಕಂದರೆ ಅವರ ಗರ್ವಿಷ್ಠ ಮಗ ಎಂದಿಗೂ ಯಾರಿಗೂ ತಲೆ ಬಾಗುವುದೇ ಇಲ್ಲ. ಈಗಲೂ ಅಷ್ಟೇ, ನನ್ನ ರೂಮಿನಿಂದ ನನ್ನನ್ನೇ ಆಚೆಗೆ ಹಾಕೋಕೆ ನೀನು ಯಾರು ಎನ್ನುತ್ತಾ ಅವಳೊಂದಿಗೆ ಜಗಳ ಆಡೋದು, ಬಾಗಿಲು ಮುರಿದು ಹಾಕೋದು ಅವನಿಗೆ ಚಿಟಿಕೆ ಹೊಡೆದಷ್ಟು ಸುಲಭದ ಕೆಲಸವೇ ಆದರೂ ಹಾಗೆಲ್ಲ ಮಾಡದೆ ತನ್ನ ತಾಯಿಯನ್ನು ಕರೆದುಕೊಂಡು ಹೋಗಿದ್ದಾನೆ ಸಂಧಾನಕ್ಕೆ. ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೂ ಎಲ್ಲರೊಡನೆ ಸರ್ರನೆ ಜಗಳಕ್ಕೆ ಬರುತ್ತಿದ್ದ ಹುಡುಗ ಋತ್ವಿಯ ವಿಷಯದಲ್ಲಿ ರಾಜಿಯ ಕಡೆ ಮುಖ ಮಾಡಿದ್ದಾನೆ.
ಮತ್ತು ವಾಮನ್ಗೆ ಬಂದ ಮಾಹಿತಿಯ ಪ್ರಕಾರ ನೀಲೇಶ್ ನೀಡಿದ ಮದುವೆಯ ಪ್ರಪೋಸಲ್ನ ಒಪ್ಪಿ ಅವನನ್ನು ಮದುವೆಯಾಗುತ್ತಿದ್ದಾಳೆ ಋತ್ವಿ ಎನ್ನುವ ವಿಷಯ ತಿಳಿದ ಕೂಡಲೇ ನೀಲೇಶ್ಗೊಂದು ಗತಿ ಕಾಣಿಸಿ ಅವಳನ್ನು ತಾನೇ ಮದುವೆಯಾಗಿದ್ದಾನೆ ಅವರ ಮನೆಯ ಮಹಾರಾಜ. ಹಾಗಾಗಿ ಇನ್ಮುಂದೆ ಅವನ ಬಾಳು ಸರಿಯಾದ ಹಳಿಗೆ ಬರುತ್ತದೆ ಎನ್ನುವ ವಿಶ್ವಾಸ ಎಲ್ಲರಿಗೂ ಇದೆ. ಹೇಗೋ ಏನೋ ಒಟ್ಟಿನಲ್ಲಿ ಋತ್ವಿ ಅವನ ಬಾಳಲ್ಲಿ ಬಂದದ್ದೇ ಎಲ್ಲರಿಗೂ ದೊಡ್ಡ ಸಂತಸದ ವಿಷಯ. ಇಲ್ಲಿ ಋತ್ವಿ ಕರುಳಿನ ಕೂಗು ಫಿಲಂನಲ್ಲಿ ನಾನು ಬಡವ ನಾನು ಬಡವಿ ನಾನು ರಾಜ ನಾನು ರಾಣಿ ಅಂತ ಒಂದು ಹಾಡಿದೆ ಕೇಳಿದೀಯಾ ಎಂದರೆ ಇವನು ಕಣ್ಣನ್ನು ತೇಲಿಸುತ್ತಾ ನಮ್ಮ ಪ್ರೀತಿಗೆ ಬಡತನವಿಲ್ಲ ಅಂತಾನು ಹೇಳೇ ಇವಳೇ, ಅದರಲ್ಲಿ ಹೀರೋ ಟೈಗರ್ ಪ್ರಭಾಕರ್ ನಂತರ ಯಾವಾಗಲೂ ಫುಲ್ ಝೂಮಲ್ಲೇ ಇರ್ತಾರೆ ಎನ್ನುತ್ತಾನೆ. ಪ್ರೀತಿ ಇದ್ರೆ ತಾನೇ ಬಡತನ ಬರೋದು, ಇನ್ಮೇಲೆ ನೀನು ಅದೇ ಥರ ನಾನು ಕುಡುಕ ಅಂದರೆ ನಾನು ನಿನ್ನ ಜೊತೆ ನಾನು ಕುಡುಕಿ ನಮ್ಮ ಮನೆಯಲ್ಲಿ ಹೆಂಡಕ್ಕೆ ಬರವಿಲ್ಲ ಅಂತ ಹಾಡಬೇಕೇನೋ ಎನ್ನುವ ಋತ್ವಿಯ ಮಾತಿಗೆ ಕಿಸಕ್ಕನೆ ನಗುತ್ತಾನೆ ಋಷ್. ಅಲ್ವೇನೆ ಇವಳೇ, ನಿಜಕ್ಕೂ ನೀನು ಟ್ಯಾಲೆಂಟೆಡ್ ಗರ್ಲ್ ಬಿಡು, ಎಷ್ಟು ಚಂದ ಲಿರಿಕ್ಸ್ ಚೇಂಜ್ ಮಾಡ್ತೀಯ ನೋಡು ಎಂದವನು ಸುಮ್ಮನೆ ನಿಂತರೆ, ಯಾರು ಏನೇ ಹೇಳಲಿ ಅದನ್ನು ನಿನಗೆ ಸಾಧಕವಾಗಿ ತಿಳಿದು ಬಿಡ್ತೀಯ ಅಲ್ವಾ, ಸುಮ್ಮನೆ ನಿಂತಿದ್ದು ಸಾಕು, ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬಂದು ಮಲಗು ಎನ್ನುತ್ತಾ ಅವಳು ಬೆಡ್ಶೀಟ್ ಮತ್ತು ದಿಂಬನ್ನು ಕೆಳಗೆ ಹಾಕಿದರೆ, ಹಾಂ ನಾನು ಕೆಳಗೆ ಮಲಗಬೇಕಾ, ಅದೆಲ್ಲ ಆಗಲ್ಲ ನನ್ನಿಂದ, ನಾನು ಪಾಪ ಅಲ್ವಾ, ನನಗೆ ಮೈಕೈ ನೋವು ಬರುತ್ತೆ ಎಂದವನು ನಿಂತಲ್ಲೇ ತೂರಾಡುತ್ತಿದ್ದಾನೆ. ನಿನಗಲ್ಲ ಹಂದಿ, ನನಗೆ, ನಿನ್ನ ಬೆಡ್ ಮೇಲೆ ನೀನೇ ಬಿತ್ಕೋ ಎಂದವಳು ಬೆಡ್ಶೀಟ್ ತೆಗೆಯುವ ಮುನ್ನವೇ, ಹಾಗಾದರೆ ನಾನು ಕೆಳಗೆ ಮಲ್ಕೋತೀನಿ ಕಣೆ ಇವಳೆ, ನನಗೆ ಬೆನ್ನು ನೋವು, ಕೆಳಗೆ ಮಲಗಿದರೆ ಬೆನ್ನು ನೋವು ಕಮ್ಮಿ ಆಗುತ್ತೆ ಅಂತ ಹೇಳಿದ ಫರ್ಹಾನ್ ಎನ್ನುತ್ತಾನೆ ಋಷ್. ಅವಳು ಅನುಮಾನದಲ್ಲಿಯೇ ನಾನು ಬೆಡ್ ಮೇಲೆ ಮಲಗಿದ್ರೆ ಎಂದರೆ ನಾನು ಬೆಡ್ ಮೇಲೆ ಮಲಗೋದು ಎಂದು ಉತ್ಸಾಹದಲ್ಲಿ ಹೇಳುತ್ತಾನೆ ಋಷ್. ಋತ್ವಿ ಮತ್ತೆ ನಾನು ಕೆಳಗೆ ಮಲಗಿದ್ರೆ ಎಂದರೆ ಇವನು ನಾನು ಕೆಳಗೆ ಬರ್ತೀನಿ ಎನ್ನುತ್ತಾನೆ. ಅವಳು ನಾನು ಬಾಲ್ಕನಿಗೆ ಹೋದರೆ ಅಂದಾಗ ನಾನು ಬಾಲ್ಕನಿಗೆ ಬರ್ತೀನಿ ಅಂತಾನೆ. ಅರ್ಥವಾಗಿತ್ತು ಹುಡುಗಿಗೆ. ಒಟ್ನಲ್ಲಿ ನಾನು ಎಲ್ಲೇ ಬಿತ್ಕೊಂಡ್ರೂ ನೀನು ಅಲ್ಲಿಗೆ ಬರ್ತೀಯಾ ಅನ್ನು ಎಂದಾಗ, ಹ್ಞೂ ಮತ್ತೆ ಮದುವೆ ಆಗಿಲ್ವಾ, ಅದಕ್ಕೆ ನೀನೆಲ್ಲೋ ನಾನಲ್ಲೇ, ನಾವಿಬ್ಬರು ಒಂದೇ ಬೆಡ್ನಲ್ಲೇ ಅಷ್ಟೇ, ಎಲ್ಲೋ ಒಂದು ಕಡೆ ಬೇಗ ಹಾಸೆ ಇವಳೆ, ನನಗೆ ನಿದ್ರೆ ಬರ್ತಿದೆ ಎನ್ನುತ್ತಾ ಶರ್ಟ್ ಕಳಚುವ ಋಷ್ಗೆ ಬಾತ್ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬಾ ಎನ್ನುತ್ತಲೇ ಅವನ ಕಡೆ ನೋಡಲು ಅವನ ಭುಜ ಮತ್ತು ಬೆನ್ನಿನ ಭಾಗ ತರಚಿದಂತೆ ಗಾಯವಾಗಿ ಕೆಂಪಾಗಿದ್ದು ಕಾಣುತ್ತದೆ. ಒಡನೆಯೇ ಅವನೆದುರು ನಿಂತು, ಸರ್ ನಿಮಗೆ ಗಾಯವಾಗಿದೆ, ಬೆನ್ನಲ್ಲಿ ಗಾಯ ಆಗಿ ಕೆಂಪಾಗಿ ಬೆನ್ನು ಕಂದಿದ ಹಾಗಿದೆ ಎಂದು ಆತಂಕ ತೋರುವ ಋತ್ವಿಯನ್ನು ಕಂಡು ತುಟಿ ಬಿರಿದ ಋಷ್ ಅವಳ ಹೆಗಲ ಬಳಿ ತನ್ನೆರಡೂ ಕೈಗಳನ್ನು ಹಾಕುತ್ತಾ, ನಾನೀಗ ನಿಂಗೆ ಸರ್ ಅಲ್ಲ ಕಣೆ ಇವಳೆ ಎಂದರೆ, ಅದೆಲ್ಲ ಮತ್ತೆ, ಈಗ ನಿಮಗೆ ಗಾಯ ಹೇಗಾಯಿತು ಹೇಳಿ ಎನ್ನುತ್ತಾ ನಿಧಾನವಾಗಿ ಅವನ ಶರ್ಟ್ ಕಳಚಿ ಡೆಟಾಲ್ ಹಾಕಿ ಕ್ಲೀನ್ ಮಾಡ್ಲಾ, ಯಾವುದಾದ್ರೂ ಕ್ರೀಮ್ ಇದೆಯಾ ಎಂದು ಕೇಳುತ್ತಾಳೆ ಋತ್ವಿ. ಡ್ರಾಯರ್ ತೆಗೆದು ಅವಳ ಕೈಗೊಂದು ಕ್ರೀಮ್ ಕೊಟ್ಟು ಬೆಡ್ ಮೇಲೆ ಬೋರಲು ಮಲಗಿದ ರುಷ್ ಅವಳು ತನ್ನ ಬೆನ್ನಿಗೆ ಔಷಧಿ ಹಚ್ಚುವಾಗ, ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಕೊಡ್ತಾ ಇದ್ದಾಗ ನಿನ್ನ ವಿಷಯ ಬಂತು ಕಣೆ ಇವಳೆ, ಎಲ್ಲರೂ ನಿನ್ನ ಹೆಂಡತಿ ಬ್ಯೂಟಿಫುಲ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಆಗ ಲೋಹಿತ್ ನಿನ್ನನ್ನೇ ನೋಡ್ತಾ ಇದ್ದ ನೋಟ ನೆನಪಿಗೆ ಬಂದು ನಾನೇ ಬೇಕು ಅಂತ ಕಿರಿಕ್ ತೆಗೆದು ಅವನಿಗೆ ಚೆನ್ನಾಗಿ ಚಚ್ಚಿಬಿಟ್ಟೆ. ಆ ತಳ್ಳಾಟದಲ್ಲಿ ಹೀಗೆ ಸಣ್ಣ ಪುಟ್ಟ ಪೆಟ್ಟು ಬಿತ್ತು ಅಷ್ಟೇ. ಆದರೆ ಅವಳು ನನ್ನ ಹೆಂಡತಿ, ಅವಳನ್ನು ಯಾರೂ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರ್ದು, ನೋಡಿದರೆ ಅವರ ಕಣ್ಣನ್ನೇ ಕಿತ್ತು ಬಿಡ್ತೀನಿ, ಅವಳ ಬಗ್ಗೆ ತಪ್ಪಾದ ಅಭಿಪ್ರಾಯ ಆಸೆ ಬೆಳೆಸಿಕೊಂಡ್ರೆ ಜೀವಂತವಾಗಿ ಹೂತಾಕಿ ಬಿಡ್ತೀನಿ ಅಂತ ಎಲ್ಲರಿಗೂ ಎಚ್ಚರಿಕೆ ಕೊಡುವಂತೆ ಲೋಹಿತ್ಗೂ ಎಚ್ಚರಿಕೆ ಕೊಟ್ಟೆ. ಎಲ್ಲ ನಾನು ಅಂದರೆ ಹೆದರಿ ಸಾಯ್ತಾರೆ ಕಣೆ ಇವಳೆ. ಅದಕ್ಕೆ ಇವತ್ತು ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡಿ ನಿನ್ನನ್ನು ಋತ್ವಿಯಾಗಿ, ಋತ್ವಿ ಋಷ್ಯಂಗ್ ಚಟರ್ಜಿಯಾಗಿ ಎಲ್ಲರಿಗೂ ಪರಿಚಯ ಮಾಡಿದ್ದು. ಹಾಗಾಗಿ ಇನ್ಮೇಲೆ ನಿನಗೆ ಯಾವ ತೊಂದರೆಯೂ ಇರಲ್ಲ, ನೀನು ಸೇಫ್ ಕಣೆ. ಹಾಗೂ ಏನಾದರೂ ಅಪಾಯ ಬಂದರೂ ನಿನ್ನನ್ನು ನಾನು ಕಾಪಾಡ್ತೀನಿ ಎನ್ನುತ್ತಾನೆ ರುಷ್. ಅವನ ಮಾತು ಕೇಳಿ ಕೆಲ ನಿಮಿಷ ಸುಮ್ಮನಿದ್ದ ಋತ್ವಿ, ಎಷ್ಟು ದಿನ ಅಂತ ಕಾಪಾಡೋಕೆ ಆಗುತ್ತೆ ರುಷ್, ಸದ್ವಿನಿ ಬಂದ ಮೇಲೆ ನಾವಿಬ್ಬರು ಬೇರೆ ಆಗ್ತೀವಿ, ದೂರ ಆಗ್ತೀವಿ ಅಲ್ವಾ ಎಂದು ಮೆಲ್ಲಗೆ ಹೇಳಲು ಪಟ್ಟನೆ ಅವಳತ್ತ ತಿರುಗುವ ರುಷ್ ಅವಳ ಕೈ ಹಿಡಿದು ತನ್ನ ಮೇಲೆಳೆದುಕೊಂಡು ಅವಳನ್ನು ಬಳಸುತ್ತಾ, ಅವಳು ಬಂದರೆ ನೀನು ನನ್ನನ್ನು ಬಿಟ್ಟು ಹೋಗ್ತೀಯೇನೇ ಇವಳೆ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದರೆ, ಹೋಗೋದು ಬೇಡ್ವಾ, ಹೋಗಲೇಬೇಕಲ್ವಾ, ಯಾಕಂದರೆ ಸದ್ವಿನಿ ನಿನ್ನ ಪ್ರೀತಿ ಅಲ್ವಾ ಎಂದು ತಾನೂ ಕೂಡ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳುತ್ತಾಳೆ ಋತ್ವಿ. ಯಾವಳೆ ಬಂದರೂ ಹೋದರೂ ನೀನು ಮಾತ್ರ ಎಲ್ಲಿಗೂ ಹೋಗೋ ಹಾಗಿಲ್ಲ ಕಣೆ, ಹಾಗೆ ನೀನೇ ಹೋದರೂ ನಾನಂತೂ ಬಿಡಲ್ಲ, ನಿನ್ನನ್ನು ಹುಡುಕಿಕೊಂಡು ಬರ್ತೀನಿ ಎನ್ನುವ ರುಷ್ಗೆ ಇವಳು ಯಾಕೆ ಎನ್ನಲು ಕೆಲ ನಿಮಿಷ ಅವಳನ್ನೇ ನೋಡುತ್ತಾ, ಯಾಕಂದರೆ ನೀನು ನನಗೆ ಒಂದು ಕೋಟಿ ದುಡ್ಡು ಕೊಡಬೇಕಲ್ಲ ಎನ್ನುತ್ತಾನೆ ರುಷ್. ಒಡನೆಯೇ ಹುಬ್ಬು ಬೆಸೆದ ಋತ್ವಿ, ದುಡ್ಡಿನ ದೆವ್ವ ನೀನು, ಬಿಡು ನನ್ನನ್ನು, ಹೋಗಿ ಪ್ಯಾಂಟ್ ಚೇಂಜ್ ಮಾಡಿ ಬಾ, ನನಗೆ ನಿದ್ರೆ ಬರ್ತಾ ಇದೆ ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡಿದರೆ, ಹೀಗೆ ಮಲ್ಗೋಣ ಬಿಡೇ ಇವಳೆ ಎಂದವನು ಮಾತ್ರ ಅವಳನ್ನು ಬಿಡಲಲ್ಲ. ನೋಡು, ನಿನ್ನ ದುಡ್ಡು ಮುಗಿಯೋವರೆಗೂ ನಿನ್ನ ಜೊತೆ ನಿನ್ನ ಕಣ್ಮುಂದೆ ಇರಬೇಕು ಅನ್ನೋದು ಮಾತ್ರ ನಿನ್ನ ಕಂಡೀಷನ್ ಇದ್ದದ್ದು, ಹೀಗೆಲ್ಲ ಮುಟ್ಟುವ ಹಾಗೆಲ್ಲ ಇಲ್ಲ, ಸುಮ್ಮನೆ ಬಿಡು ಎಂದರು ಋತ್ವಿಯನ್ನು ರುಷ್ ಬಿಡದೆ ಹೋದಾಗ ತನ್ನ ಮೊಗದ ಸಮೀಪವೇ ಇದ್ದ ಅವನ ಮೊಗವನ್ನೇ ನೋಡುತ್ತಾಳೆ ಋತ್ವಿ. ಏನೇ ಇವಳೆ, ನಿಂಗೂ ಕಿಸ್ ಮಾಡಬೇಕು ಅನ್ನಿಸ್ತಾ ಇದೆಯಾ? ನಂತರ ಹ್ಯಾಂಡ್ಸಮ್ನ ನೋಡಿದರೆ ಯಾರಿಗಾದರೂ ಹಾಗೇ ಫೀಲ್ ಆಗೋದು. It's okay, ನಾನೇನು ಬೇಸರ ಮಾಡಲ್ಲ, ಏನೋ ಪಾಪದ ಹುಡುಗಿ ಆಸೆ ಪಟ್ಟಿದೆ ಅಂತ ಸುಮ್ಮನೆ ಆಗ್ತೀನಿ, ಕಿಸ್ ಮೀ ಎನ್ನುತ್ತಾ ರುಷ್ ತನ್ನ ತುಟಿಗಳನ್ನು ಮುಂದೆ ಚಾಚಿದರೆ ತಾನೂ ಅವನತ್ತ ಬಾಗುತ್ತಾಳೆ ಋತ್ವಿ. ಅವಳ ಈ ನಡೆಯಿಂದ ಆಶ್ಚರ್ಯಗೊಂಡವನು ಕಣ್ಣನ್ನು ಪಿಳಿಗುಟ್ಟಿಸುತ್ತಾ ಅವಳ ಮುತ್ತಿಗಾಗಿ ಕಾದರೆ ಅವನನ್ನೇ ನೋಡುತ್ತಾ ಅವನ ತುಟಿಯ ಬಳಿ ಬಾಗಿದ ಹುಡುಗಿ ಮಾಡಿದ್ದು ತನ್ನ ಹಲ್ಲಿನಿಂದ ಅವನ ಮೀಸೆಯನ್ನು ಕಚ್ಚಿ ಎಳೆಯುವ ಕೆಲಸವನ್ನ.
ತಕ್ಷಣ ಮಮ್ಮೀ ಎಂದು ಕಿರುಚಿ ಬಿಟ್ಟಿದ್ದ ರುಷ್ ಜೊತೆಗೆ ಅವಳನ್ನು ಬಿಟ್ಟಿದ್ದ. ಮುತ್ತು ಬೇಕಾ ನಿಂಗೆ ಮುತ್ತು? ಹೆಂಡದ ವಾಸನೆಗೆ ನನಗೆ ತಲೆ ಸುತ್ತು ಬರುತ್ತೆ ಅಂದರೆ ಕುಡಿದು ಬರುವುದೇ ಅಲ್ಲದೆ ಹೀಗೆಲ್ಲ ಮಾಡ್ತೀಯಾ? ನಿನ್ನನ್ನು ಕಂಡ್ರೆ ಎಲ್ಲರಿಗೂ ಮುತ್ತು ಕೊಡೋ ಫೀಲ್ ಬರುತ್ತೆ ಅಂದ್ಯಲ್ಲ, ಹೋಗಿ ಅವರಲ್ಲೇ ಕೇಳ್ಕೊ, ನಾನು ಕೊಡಲ್ಲ ಎನ್ನುತ್ತಾ ಅವನಿಂದ ತುಸು ದೂರದಲ್ಲಿ ಮಲಗಿದ ಋತ್ವಿ ಶರ್ಟ್ ಹಾಕೊಂಡು ಬಿತ್ಕೋ ಎನ್ನುತ್ತಾ ತನ್ನ ತಲೆ ತುಂಬ ಬೆಡ್ಶೀಟ್ ಹೊದ್ದುಕೊಂಡರೆ, ಪಿಶಾಚಿ ಲೇ ಪುಟ್ಟ ಪಿಶಾಚಿ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ಎನ್ನುತ್ತಾ ಅವಳ ಬೆಡ್ಶೀಟ್ನ ಕಿತ್ತು ಅವಳ ಮೇಲೇರುತ್ತಾನೆ ರುಷ್. ಈಗ ಕಣ್ಣಿನ ಗಾತ್ರ ಹೆಚ್ಚಿಸುವ ಸರದಿ ನಮ್ಮ ಋತ್ವಿಯದ್ದು. ಹೇ ಹಂದಿ, ಏ ಏನ್ ಏನು ಮಾಡ್ತಾ ಇದೀಯ ನೀನು ಎಂದಿವಳು ಗಾಬರಿಯಾದರೆ, ಏನೋ ಮಾಡ್ತೀನಿ ಇರು, ಹತ್ತು ನಿಮಿಷವೋ ಇಪ್ಪತ್ತು ನಿಮಿಷವೋ ಕಳೆದ ಮೇಲೆ ನಿನ್ನನ್ನು ಬಿಡ್ತಾ ಇದ್ದೆ ತಾನೇ ನಾನು, ಆದರೆ ನೀನು ನನಗೆ ನೋವು ಮಾಡ್ತೀಯ ಎನ್ನುತ್ತಾ ತನ್ನನ್ನು ತಳ್ಳುತ್ತಿದ್ದ ಅವಳ ಕೈಗಳನ್ನು ಬಂಧಿಸಿದ ರುಷ್ ಅವಳ ಮುಖದ ತುಂಬೆಲ್ಲ ಮುತ್ತಿಟ್ಟು ತುಟಿಯ ಬಳಿ ಬಾಗಲು ತನ್ನ ತುಟಿಗಳನ್ನು ಬಾಯೊಳಗೆ ಮಡಚಿದ ಋತ್ವಿ ಅಡ್ಡಡ್ಡ ತಲೆಯಾಡಿಸಿದರೆ, ಹೋಗ್ಲಿ ಬಿಡು ಕೊಡಲ್ಲ, ನಿಂಗೆ ವಾಮಿಟ್ ಬರುತ್ತಲ್ಲ, ಈಗ ಮುಖವನ್ನು ಹನುಮಂತನ ಶೇಪ್ನಿಂದ ಮಾಮೂಲಿ ಶೇಪ್ಗೆ ತಗೊಂಡು ಬಾ ಎಂದು ನಗುತ್ತಾನೆ ರುಷ್. ಅವಳು ನಿಧಾನವಾಗಿ ತನ್ನ ತುಟಿಗಳನ್ನು ಬಿಟ್ಟರೆ ಥಟ್ಟನೆ ಅವಳ ತುಟಿಗೆ ಪುಟ್ಟ ಮುತ್ತಿಟ್ಟು ಅವಳ ಪಕ್ಕವೇ ಉರುಳಿ ಅವಳ ಬೆಡ್ಶೀಟ್ನೊಳಗೆ ನುಸುಳಿ ಅವಳನ್ನೇ ಗಟ್ಟಿಯಾಗಿ ಅಪ್ಪಿ ಮಲಗುತ್ತಾನೆ ರುಷ್. ಥೋ, ಇದೊಳ್ಳೆ ಫೆವಿಕಾಲ್ ಕತೆ ಆಯಿತು ನನಗೆ ಎಂದವಳು ಅವನಿಂದ ಬಿಡಿಸಿಕೊಳ್ಳಲು ನೋಡಿದರೆ, ನೆನ್ನೆ ನೀನು ಹೀಗೆ ಮಾಡಿದ್ದು, ಅದಕ್ಕೆ ಈಗ ನಾನು ಹಾಗೆ ಮಾಡೋದು, ಸುಮ್ಮನೆ ಇರ್ತೀನಿ ಕಣೆ ಇವಳೆ, ಬೇರೇನು ಮಾಡಲ್ಲ, ಇವತ್ತು ನಿನಗಾಗಿ ಫೈಟ್ ಮಾಡಿ ಬಂದಿಲ್ವಾ ನಾನು, ಅದಕ್ಕೆ ಇಷ್ಟ ಆದರೂ ಬೇಡವಾ ಹೇಳೆ ಎಂದವನು ಇಬ್ಬರ ತಲೆ ತುಂಬ ಬೆಡ್ಶೀಟ್ ಎಳೆಯುತ್ತಾನೆ. ನಿಂದೊಳ್ಳೆ ಗೋಳು, ನನಗಾಗಿ ಏನನ್ನೇ ಮಾಡಿದರೂ ಹೀಗೆ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಹೋಗಲಿ ಸ್ವಲ್ಪ ದೂರ ಹೋಗು, ನನ್ನ ಕಾಲ ಮೇಲಿಂದ ಕಾಲು ತೆಗಿ, ನನ್ನ ಹೊಟ್ಟೆ ಮೇಲೆ ಕೈ ಹಾಕಬೇಡ, ಹೋಗಿ ಶರ್ಟ್ ಹಾಕ್ಕೊಂಡು ಬಾ ಎಂದು ಮುಸುಕಿನ ಗುದ್ದಾಟ ಶುರು ಮಾಡುತ್ತಾಳೆ ಋತ್ವಿ. ಆದರೆ ಇವನಿಗೆ ಅದ್ಯಾವುದು ಲೆಕ್ಕಕ್ಕೆ ಇಲ್ಲ, ಅವಳಿಂದ ಒಂದಿಂಚು ದೂರ ಕೂಡ ಸರಿಯಲೂ ಇಲ್ಲ. ಕೊನೆಗೆ ಸೋತ ಋತ್ವಿ ಸುಮ್ಮನಾದರೆ ಅವಳು ನಿದ್ರೆ ಮಾಡುವವರೆಗೂ ಸುಮ್ಮನಿದ್ದ ರುಷ್ ಅವಳು ಮಲಗಿದ್ದನ್ನು ಖಾತ್ರಿಪಡಿಸಿಕೊಂಡು, ಸದ್ವಿನಿ ಬಂದರೆ ನನ್ನನ್ನು ಬಿಟ್ಟು ಹೋಗ್ತೀಯೇನೇ ಇವಳೆ? ನೀನು ಹೋಗ್ತೀನಿ ಅಂದರೆ ನಾನು ಬಿಟ್ಬಿಡ್ತೀನಾ? ಏನು ಮಕ್ಕಳಾಟಕ್ಕೆ ನಿನ್ನನ್ನು ಮದುವೆ ಆಗಿದ್ದೀನಾ ಎಂದು ಪ್ರಶ್ನೆ ಮಾಡುತ್ತಾ ಅವಳನ್ನೇ ತನ್ನತ್ತ ತಿರುಗಿಸಿಕೊಂಡು ಅವಳ ಕೈಯನ್ನೇ ತನ್ನ ಸುತ್ತ ಬಳಸಿ ನೆಮ್ಮದಿಯ ನಿದ್ರೆ ಮಾಡುತ್ತಾನೆ. ಅಯ್ಯೋ, ಇವತ್ತು ಈ ಕುಡುಕನನ್ನು ತಬ್ಬಿಕೊಂಡು ಮಲಗಿದ್ದೀನಿ, ನಿವಿ ಅತ್ತಿಗೆಯ ಜೊತೆ ಹೀಗೆ ಮಲಗಿ ಅಭ್ಯಾಸ ಆಗಿ ಹೋಯಿತು, ಇನ್ನು ಇವನಿಗೆ ಎಚ್ಚರ ಆದರೆ ಸುಮ್ಮನೆ ಇರ್ತಾನಾ, ಇದನ್ನೇ ಹಿಡ್ಕೊಂಡು ಥೈ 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 ಅನ್ನೋದೇ ಎಂದು ತನ್ನಲ್ಲೇ ನಕ್ಕು ಅವನಿಗೆ ಮೈತುಂಬ ಬೆಡ್ಶೀಟ್ ಹೊದೆಸಿ ಋತ್ವಿ ಸ್ನಾನಕ್ಕೆ ಹೋದರೆ ಕಳ್ಳನಿದ್ರೆಯಲ್ಲಿದ್ದ ಹುಡುಗನ ಮುಖದಲ್ಲಿ ಬೆಳ್ಳಂಬೆಳಗ್ಗೆಯೇ ಸುಂದರವಾದ ನಗು ಮೂಡಿತ್ತು.
ಸ್ನಾನ ಮುಗಿಸಿ ಬಂದವಳು ಯಾವುದೋ ಹಾಡನ್ನು ಗುನುಗುತ್ತಾ ಬಿಂದಿ ಸಿಂಧೂರ ಎರಡನ್ನೂ ಇಟ್ಟು ಬೆಳಕು ಬಾರದ ಹಾಗೆ ಕಿಟಕಿಯ ಪರದೆ ಮುಚ್ಚಿ ಕೆಳಗೆ ಹೋದರೆ, ನನಗೆ ಎಚ್ಚರವಾಗಬಾರ್ದು ಅಂತ ಕರ್ಟನ್ ಸರಿ ಮಾಡಿ ಹೋಗ್ತಾ ಇದ್ದಾಳೆ ನನ್ನ ಹೆಂಡತಿ. ಆದರೆ ಅವಳಿಗೇನು ಗೊತ್ತು ನಾನು ಅವಳಿಗಿಂತ ಮೊದಲೇ ಎಚ್ಚರವಾಗಿದ್ದೀನಿ ಅಂತ ಎನ್ನುತ್ತಾ ಮಲಗಿದ್ದಲ್ಲೇ ಅವಳನ್ನು ಕಾಲೇಜಿಗೆ ಸೇರಿಸುವ ಬಗ್ಗೆ ಯೋಚನೆ ಮಾಡ್ತಾನೆ ನಮ್ಮ ರುಷ್. ಕೆಲ ಹೊತ್ತಿನ ನಂತರ ಕೆಳಗೆ ಹೋದವನನ್ನು ಸ್ವಾಗತ ಮಾಡಿದ್ದು ಸುಶ್ರಾವ್ಯ ಸುಪ್ರಭಾತ, ಘಮ್ಮೆನ್ನುವ ಕಾಫಿ, ಚಂದದ ರಂಗೋಲಿ, ತುಳಸಿಕಟ್ಟೆಯ ಬಳಿಯಿಂದ ಬರುತ್ತಿದ್ದ ಅಗರಬತ್ತಿಯ ಪರಿಮಳ. ಪ್ರಫುಲ್ಲವಾಗಿತ್ತು ಅವನ ಮನಸ್ಸು. ಇಂದರೂ ಅದನ್ನು ಲೆ ಲೇ ಇವಳೆ ಕಾಫಿ ಕೊಡೆ ಎನ್ನುತ್ತಾ ಸೋಫಾ ಮೇಲೆ ಕುಳಿತ ರುಷ್, ಮಮ್ಮಿ ಇವತ್ತು ನಿನ್ನ ಗಂಡನಿಗೆ ಆಫೀಸ್ಗೆ ಹೋಗೋಕೆ ಹೇಳು, ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಫರ್ಹಾನ್ ಮನೆಗೆ ಊಟಕ್ಕೆ ಹೋಗ್ತೀನಿ, ಮಧ್ಯಾಹ್ನ ಬರೋಕೆ ಹೇಳಿದ್ದಾರೆ ಎನ್ನುತ್ತಾ ಋತ್ವಿಯ ಕೈಯಿಂದ ಕಾಫಿ ಪಡೆದಾಗ, ಸರಿ ಮಗ್ನೆ ಹೋಗ್ತೀನಿ ಬಿಡು, ಇವತ್ತು ಮಾತ್ರ ಅಲ್ಲ ಇನ್ನೂ ಒಂದಷ್ಟು ದಿನ ನೀವಿಬ್ಬರು ಎಲ್ಲಾದರೂ ಹೋಗಿ ತಿರುಗಾಡಿ ಬನ್ನಿ, ಹೊಸದಾಗಿ ಮದುವೆ ಆದವರು ನೀವು, ಫರ್ಹಾನ್ ಮತ್ತು ನೀವಿ ಗೋವಾಗೆ ಹೋದ ಹಾಗೆ ನೀವು ಎಲ್ಲಾದರೂ ಹೋಗಿ ಬನ್ನಿ ಎನ್ನುತ್ತಾರೆ ವಾಮನ್. ತಕ್ಷಣ ರುಷ್ ಮತ್ತು ಋತ್ವಿ ಇಬ್ಬರ ನೋಟವು ಸಂಧಿಸಿತ್ತು. ಅವನು ಕಣ್ಣಲ್ಲೇ ಹೋಗೋಣ ಎಂದರೆ ಇವಳು ಅಡ್ಡಡ್ಡ ತಲೆಯಾಡಿಸುವ ಮೂಲಕ ಬೇಡವೆನ್ನುತ್ತಾಳೆ. ಇನ್ನೊಂದು ವಾರ ಕಳೆಯಲಿ ಮಮ್ಮಿ, ಮತ್ತೆ ನನ್ನ ಹೆಂಡತಿಯನ್ನು ಕರ್ಕೊಂಡು ಡಾರ್ಜಿಲಿಂಗ್ಗೆ ಹನಿಮೂನ್ಗೆ ಹೋಗಿ ಬರ್ತೀನಿ. ಡಾರ್ಜಿಲಿಂಗ್ ಅನ್ನೋದು ನನ್ನ ಡ್ರೀಮ್ ಪ್ಲೇಸ್. ಸದ್ಯಕ್ಕೆ ನಾನೀಗ ಕನ್ಸ್ಟ್ರಕ್ಷನ್ ಆಫೀಸ್ ಮತ್ತು ಕನ್ಸ್ಟ್ರಕ್ಷನ್ ಸೈಟ್ಗೆ ಹೋಗ್ತೀನಿ ಎಂದ ರುಷ್ ತನ್ನ ರೂಮಿನ ಕಡೆ ಹೋಗುವಾಗ, ಇದುವರೆಗೂ ಎದ್ದ ಕೂಡಲೇ ಬೆಡ್ರೂಮ್ನಿಂದಲೇ ಮುರುಳಿ ಐಸ್ ಹಾಕಿದ ಜ್ಯೂಸ್ ತೆಗೆದುಕೊಂಡು ಬಾ ಎನ್ನುತ್ತಿದ್ದವನು ಇವತ್ತು ಹೊಸದಾಗಿ ಕಾಫಿ ಕುಡಿಯುತ್ತಿದ್ದೀಯಾ? ಇನ್ಮೇಲೆ ಹೀಗೆ ಎಲ್ಲವೂ ಹೊಸ ಹೊಸ ಅಭ್ಯಾಸ ರೂಢಿ ಮಾಡ್ಕೋಬೇಕು, ಇಲ್ಲಾಂದರೆ ಹೆಂಡತಿ ರೂಮಿನಿಂದ ಆಚೆಗೆ ಹಾಕುತ್ತಾಳೆ ಎಂದು ಕಿಚಾಯಿಸುತ್ತಾರೆ ದ್ವಾರಕ್ನಾಥ್. ಆಗ ಲೋ ಮುತ್ಕ, ನೀನು ಹೀಗೆ ಆಡ್ತಾ ಇರು, ನಿನ್ನನ್ನು ಯಾವುದಾದ್ರೂ ಓಲ್ಡ್ ಏಜ್ ಹೋಮ್ಗೆ ಸೇರಿಸಿ ಬಿಡ್ತೀನಿ. ಈ ವಯಸ್ಸಲ್ಲೇ ಹೀಗೆ ನೀನು, ಇನ್ನು ಆಗ ಅದೆಲ್ಲೆಲ್ಲಿ ಬ್ರ್ಯಾಂಚ್ ಆಫೀಸ್ ಓಪನ್ ಮಾಡಿದ್ದೀಯಾ ಯಾರಿಗೆ ಗೊತ್ತು ಎನ್ನುವ ರುಷ್ನ ಮಾತಿಗೆ ಅವರೆಲ್ಲ ತಲೆ ತಗ್ಗಿಸಿ ಮೌನವಾಗಿ ನಕ್ಕರೆ ಋತ್ವಿ ಮಾತ್ರ ಜೋರಾಗಿ ಮನಸ್ಫೂರ್ತಿಯಾಗಿ ನಗುತ್ತಾಳೆ. ಅವಳ ಆ ನಗು ರುಷ್ನ ತುಟಿಗೂ ವರ್ಗಾಯಿಸಿ ಅವನು ಕೂಡ ನಗುತ್ತಾ ಹೋದರೆ ಉಳಿದವರು ಸಹ ನಗುತ್ತಾರೆ. ಲೇ ಇವಳೆ, ತಿಂಡಿ ಏನು ಮಾಡಿದ್ದೀಯಾ ಎನ್ನುತ್ತಾ ಆಫೀಸ್ಗೆ ರೆಡಿಯಾಗಿ ಬಂದ ರುಷ್ಗೆ ಇಡ್ಲಿ ಸಾಂಬಾರು ಮಾಡಿದ್ದೀನಿ ರೀ ಎನ್ನುತ್ತಾಳೆ ಅಡುಗೆ ಮನೆಯಲ್ಲಿದ್ದ ಋತ್ವಿ. ರೀನಾ ಎಂದುಕೊಂಡು ತನ್ನ ಸುತ್ತ ನೋಡಿದ ರುಷ್ಗೆ ಅವಳು ಆ ರೀತಿ ಕರೆದದ್ದಕ್ಕೆ ಕಾರಣ ತನ್ನ ಮನೆಯವರು ಎಂದು ತಿಳಿದಾಗ ಸುಮ್ಮನೆ ಇರೋಕೆ ಆಗುತ್ತಾ? ಸೀದಾ ಅಡುಗೆ ಮನೆಗೆ ಹೋಗಿ, ಲೇ ಇವಳೆ, ಅವರೆಲ್ಲ ನನ್ನ ಜೊತೆ ಕೂರೋದಾದರೆ ನನಗೆ ತಿಂಡಿ ಬೇಡ ಎನ್ನುತ್ತಾನೆ. ಸರ್, ಹಾಗೆಲ್ಲ ಹೇಳ್ತಾರಾ? ಅವರು ಪಾಪ ಅಲ್ವಾ, ನಿಮ್ಮ ಜೊತೆ ಊಟ ತಿಂಡಿ ಮಾಡುವ ಆಸೆ ಅವರಿಗೂ ಇರಲ್ವಾ, ಸುಮ್ಮನೆ ಅವರೊಂದಿಗೆ ಟಿಫನ್ ಮಾಡಿ ಎಂದು ಇವಳು ಮನವಿ ಮಾಡುತ್ತಾಳೆ. ಅದಕ್ಕೆ ತಾನೇ ಇವನು ಕೂಡ ಹಾಗಂದಿದ್ದು.
ಏನೋ ನೀನು ಹೇಳ್ತಾ ಇದೀಯಾ ಅಂತ ಸುಮ್ಮನೆ ಆಗ್ತೀನಿ, ಆದರೆ ನನ್ನದೊಂದು ಕಂಡೀಷನ್ ಇದೆ. ಏನಂದರೆ ಮಧ್ಯಾಹ್ನ ಫರ್ಹಾನ್ ಮನೆಗೆ ಹೋಗೋಕ್ಕೆ ನಿನಗೆ ನಾನೇ ಸೀರೆ ತಂದಿಟ್ಟಿದ್ದೀನಿ, ನೀನು ಅದನ್ನೇ ಉಡಬೇಕು ಎನ್ನುತ್ತಾನೆ ರುಷ್. ಹ್ಞೂ ಆಯಿತು, ನೀವು ಹೋಗಿ ಟಿಫನ್ ಮಾಡಿ ಎಂದು ಅವನನ್ನು ಕಳುಹಿಸಿ ಎಲ್ಲರಿಗೂ ತಿಂಡಿ ಬಡಿಸುವ ಋತ್ವಿಯನ್ನು ಕೂಡ ಬಲವಂತವಾಗಿ ತಮ್ಮೊಂದಿಗೆ ಕೂರಿಸಿಕೊಳ್ಳುತ್ತಾರೆ ಚಟರ್ಜಿ ಪರಿವಾರ. ತಿಂಡಿ ಮುಗಿಸಿದ ರುಷ್, ಲೇ ಇವಳೇ, ಶಾರ್ಪ್ ಒಂದು ಗಂಟೆಗೆ ಬರ್ತೀನಿ, ರೆಡಿಯಾಗಿರು ಎಂದು ಹೇಳಿ ಹೋಗುತ್ತಾನೆ. ಹನ್ನೆರಡುವರೆಯ ಹೊತ್ತಿಗೆ ಮುತ್ತಿನಂಥ ಹೆಂಡತಿ ಇರಲು ಎಂದು ಹಾಡುತ್ತಾ ಸೀರೆ ಉಡುತ್ತಿದ್ದಾಳೆ ಋತ್ವಿ. ಅದೇ ಸಮಯಕ್ಕೆ ಲೇ ಇವಳೇ ರೆಡಿಯಾದ್ಯಾ ಎನ್ನುತ್ತಾ ಬಾಗಿಲು ತೆರೆಯುತ್ತಾನೆ ರುಷ್. ಅಯ್ಯೋ ಎಂದವಳು ಇನ್ನೂ ಒಂದು ಸುತ್ತಷ್ಟೇ ಬಂದಿದ್ದ ಸೀರೆಯನ್ನು ಸೀರೆ ಪಾಡಿಗೆ ಬಿಟ್ಟು ತನ್ನ ಮುಖ ಮುಚ್ಚಿಕೊಂಡು ನಿಂತರೆ ಪಾಪ ಆ ಬಡಪಾಯಿ ಹುಡುಗನ ಪಾಡು. ಅವನೋ ಇವಳಿಗಾಗಿ ಮಲ್ಲಿಗೆ ಬೇರೆ ಹಿಡಿದು ಬಂದಿದ್ದ. ಅತ್ತ ಅವಳನ್ನು ನೋಡದೆ ಅವಳಿಗೆ ಬೆನ್ನು ಹಾಕಿ ಹೋಗುವ ಮನಸ್ಸೂ ಇಲ್ಲ, ಇತ್ತ ಅವಳ ಸ್ಪರ್ಶ ಸಾಂಗತ್ಯ ಬಯಸಿ ಅವಳ ಸನಿಹ ಹೋಗುವ ಧೈರ್ಯವೂ ಇಲ್ಲ. ಮದುವೆ ಆಗಿದೆಯಲ್ಲ ಎನ್ನುವ ಹುಂಬ ಧೈರ್ಯದಿಂದ ಅವಳ ಹತ್ತಿರ ಹೋದರೂ ಅವಳು ತನ್ನನ್ನು ಒಪ್ಪಿಲ್ಲ ಎನ್ನುವ ಮಾತು ಕೂಡ ಅವನ ಮನದಲ್ಲಿದೆ. ಅವಳ ಒಪ್ಪಿಗೆ ಇಲ್ಲದೆ ಒಮ್ಮೆ ಮುಟ್ಟಿದ್ದೀನಿ ಎನ್ನುವ ಪಾಪಪ್ರಜ್ಞೆಯಲ್ಲಿ ಸಾಕಷ್ಟು ದಿನ ನರಳಿರುವ ಹುಡುಗ ಮತ್ತದೇ ತಪ್ಪು ಮಾಡಲು ಸಾಧ್ಯವೇ? ಒಂದೆರಡು ನಿಮಿಷ ಕಣ್ಣು ಮುಚ್ಚಿ ತನ್ನನ್ನು ತಾನು ನಿಗ್ರಹಿಸಿಕೊಂಡ ರುಷ್, ಹೀಗೆ ತಾನೇ ನನ್ನಂಥ ಬ್ಯಾಡ್ ಬಾಯ್ನ ಟೆಂಪ್ಟ್ ಮಾಡಿ ನನ್ನೊಳಗೆ ಸೈಲೆಂಟಾಗಿ ಮಲಗಿರುವ ಸಿಂಹವನ್ನು ಕೆರಳಿಸಿ ವೈಲೆಂಟ್ ಮಾಡೋದು ನೀನು ಎನ್ನುತ್ತಾ ನೆಲದ ಮೇಲೆ ಬಿದ್ದಿದ್ದ ಸೀರೆಯನ್ನು ಹೇಗೇಗೋ ಅವಳ ಮೇಲೆ ಹೊದೆಸಿ, ಯಾವಳೆ ಇವಳು, ನಾನು ಎಲ್ಲಾನು ನೋಡಿದ್ರೂ ಇನ್ನೂ ಕಣ್ಣು ಮುಚ್ಚಿಕೊಂಡೇ ನಿಂತಿರೋದು, ಲೇ ಇವಳೆ ಕಣ್ಣು ಬಿಡೆ, ನಮ್ಮದೋ ಬರೀ ಉಲ್ಟಾ ಕೇಸ್, ನಾನು ಕಣ್ಣು ಮುಚ್ಕೋಬೇಕಿತ್ತು, ಆದರೆ ಇಲ್ಲಿ ನೀನೇ ಕಣ್ಣು ಮುಚ್ಕೊಂಡು ಬಿಟ್ಟೆ ಎಂದರೆ. ಮೆಲ್ಲಗೆ ಕೈ ಸರಿಸಿ ಅವನತ್ತ ನೋಡಿದ ಋತ್ವಿ ತಕ್ಷಣ ತಲೆ ತಗ್ಗಿಸಿ ಅದಾಗಲೇ ನಾಚಿ ನೀರಾಗುತ್ತಿದ್ದಾಳೆ. ಇವನಿಗೂ ನಾಚಿಕೆಯೇ, ಅದಕ್ಕೆ ಹುಬ್ಬು ಕೆರೆಯುತ್ತಾ ನಿಂತಿದ್ದಾನೆ. ಅದು ಬೋಲ್ಟ್ ತುಂಬ ಎತ್ತರ ಇತ್ತು, ಮತ್ತು ನೀವು ಬರೋದು ಒಂದು ಗಂಟೆಗೆ ಅಲ್ವಾ ಅಂತ ರೆಡಿ ಆಗ್ತಾ ಇದ್ದೆ ಎಂದು ಋತ್ವಿ ಮೆಲ್ಲನೆ ನುಡಿದರೆ ಅವಳ ಧ್ವನಿಯಲ್ಲಿನ ಕಂಪನವನ್ನು ಗುರುತಿಸಿದ ರುಷ್ ತಾನೂ ಗಂಟಲನ್ನು ಸರಿಪಡಿಸಿಕೊಂಡು, ನಾನೇ ಬಾಗಿಲು ತಟ್ಟಿ ಬರಬೇಕಿತ್ತು, ಸಾರಿ ಕಣೆ, ನೀನು ರೆಡಿಯಾಗಿ ಬಾ, ನಾನು ಕೆಳಗೆ ಇರ್ತೀನಿ, ಮಲ್ಲಿಗೆ ಹೂವು ತಂದೆ ತಗೋ ಎಂದು ಹೂವನ್ನು ಇಟ್ಟು ಹೋಗುತ್ತಾನೆ. ಕೆಲ ಹೊತ್ತಿನ ಬಳಿಕ ಕೆಳಗೆ ಹೋದ ಋತ್ವಿ ನಾನು ರೆಡಿ ಎಂದರೆ ಫೋನ್ನಲ್ಲಿ ಹುದುಗಿಸಿದ್ದ ತನ್ನ ತಲೆ ಎತ್ತಿ ನೋಡುವ ರುಷ್ ಉಗುಳು ನುಂಗುತ್ತಾ, ಕೊಲೆಗಾತಿ ಇವಳು, ಹೀಗೆಲ್ಲ ರೆಡಿಯಾಗಿ ನನ್ನನ್ನೇ ಕೊಲ್ಲೋದು, ಒಂದೊಂದು ಸಲ ನಾನೇ ಹೇಳಿದ್ರೂ ಬಳೆ ಹಾಕಲ್ಲ, ಕೂದಲು ಬಿಡಲ್ಲ, ಇವತ್ತು ಈ ಆರೆಂಜ್ ಬಣ್ಣದ ಸೀರೆಯಲ್ಲಿ ಈ ರೀತಿ ನಾನು ಇಷ್ಟಪಡುವ ಅಲಂಕಾರದಲ್ಲಿ ಮಿಂಚಿದರೆ ನಾನು ಹೇಗೆ ತಾನೇ ಸುಮ್ಮನೆ ಇರ್ತೀನಿ, ಆಮೇಲೆ ಇವಳ ಜೊತೆಗೆ ಎಲ್ಲರೂ ನನ್ನನ್ನೇ ದೂರುತ್ತಾರೆ.
ಒಂದು ಸಲ ಇವಳ ಕೈ ಹಿಡಿದು ಬಿಡ್ಲಾ? ಕೈ ತುಂಬ ತೊಟ್ಟಿರುವ ಬಳೆಗಳನ್ನು ಮುಟ್ಟಬೇಕು ಅನಿಸುತ್ತಿದೆಯಲ್ಲ. ಈ ಪಿಶಾಚಿ ಸುಮ್ಮನೆ ಇರುತ್ತಾ? ನನ್ನ ಬುರುಡೆ ಚಚ್ಚಿ ಬಿಡುತ್ತೆ ಅಷ್ಟೇ ಎಂದು ಯೋಚಿಸುವಾಗ, ರೀ ಹೋಗೋಣ, ನಿವಿ ಅತ್ತಿಗೆ ಕಾಲ್ ಮಾಡ್ತಾ ಇದ್ದಾರೆ ಎಂದು ಎಚ್ಚರಿಸುತ್ತಾಳೆ ಋತ್ವಿ. ಹ್ಞೂ ಆಯಿತು ಬಾ ಎಂದವನು ತನ್ನ ಮಮ್ಮಿ ಮತ್ತು ಅಜ್ಜಿ ತಾತನಿಗೆ ಹೇಳಿ ಅವಳೊಂದಿಗೆ ಫರ್ಹಾನ್ನ ಮನೆಗೆ ಹೋಗುತ್ತಾನೆ. ರುಷ್ ಮತ್ತು ಋತ್ವಿ ಇಬ್ಬರನ್ನು ಬಹಳ ಆತ್ಮೀಯವಾಗಿ ಬರಮಾಡಿಕೊಂಡ ಫರ್ಹಾನ್ ಮತ್ತವನ ಅಮ್ಮ ನಿವಿಯನ್ನು ಜ್ಯೂಸ್ ತರಲು ಹೇಳುತ್ತಾರೆ. ನಗುತ್ತಾ ಬಂದು ಋತ್ವಿಯನ್ನು ಅಪ್ಪಿದ ನಿವಿಯ ನಗು ಕೃತಕ ಎನ್ನುವುದು ಋತ್ವಿಗೆ ತಿಳಿದು ಹೋಗಿತ್ತು. ಜ್ಯೂಸ್ ಕುಡಿದ ಬಳಿಕ, ಅತ್ತಿಗೆ ನಿಮ್ಮ ಮನೆಯನ್ನು ನನಗೆ ತೋರಿಸಲ್ವಾ ಎಂದ ಋತ್ವಿ ಬೇಕೆಂದೇ ನಿವಿಯ ಜೊತೆ ಒಂಟಿಯಾಗಿ ಮಾತನಾಡುವ ಅವಕಾಶಕ್ಕಾಗಿ ಕಾಯುತ್ತಾಳೆ. ಆಗ ರುಷ್ ನಾನೇ ಮನೆ ತೋರಿಸಿಕೊಡ್ತೀನಿ ಬಾರೆ ಎಂದರೆ ಅವನಿಗೆ ಕಣ್ಣಲ್ಲೇ ಗದರಿ ನಿವಿಯ ಜೊತೆ ಮನೆ ನೋಡುವ ನೆಪದಲ್ಲಿ ಟೆರೇಸ್ಗೆ ಹೋಗುತ್ತಾಳೆ ಋತ್ವಿ. ಟೆರೇಸ್ಗೆ ಹೋದ ಕೂಡಲೇ ಋತ್ವಿ, ಈಗ ಹೇಳು ಅತ್ತಿಗೆ, ಏನಾಯಿತು, ಯಾಕಿಷ್ಟು ಬೇಸರ, ಏನೋ ನೋವಿದೆ ನಿನ್ನಲ್ಲಿ, ಆದರೆ ನನ್ನ ಹತ್ತಿರ ಹೇಳ್ತಾ ಇಲ್ಲ ನೀನು, ನೀನು ಚೆನ್ನಾಗಿದೆಯಾ ತಾನೇ ಎಂದು ಗಂಭೀರವಾಗಿ ಕೇಳಿದಾಗ, ಹಾಗೆಲ್ಲ ಏನಿಲ್ಲ ಋತ್ವಿ, ನಾನು ತುಂಬ ಚೆನ್ನಾಗಿ ಎನ್ನುವಾಗಲೇ ನಿವಿಯ ಮಾತನ್ನು ತಡೆದು, ಅದನ್ನೇ ನನ್ನ ಮುಖ ನೋಡಿಕೊಂಡು ಹೇಳು ಎನ್ನುತ್ತಾಳೆ ಋತ್ವಿ. ಒಂದೆರಡು ನಿಮಿಷ ಋತ್ವಿಯ ಮುಖ ನೋಡಿದ ನಿವಿ ಒಡನೆಯೇ ಅವಳನ್ನು ಅಪ್ಪುತ್ತಾ, ಇಲ್ಲ ಋತ್ವಿ, ನಾನು ಚೆನ್ನಾಗಿಲ್ಲ, ನನಗೆ ಈ ಮನೆ ಒಂಥರ ಜೈಲಿದ್ದ ಹಾಗೆ ಕಣೆ, ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗು, ಮೊದಲಿದ್ದ ಹಾಗೆ ನಾವಿಬ್ಬರೇ ಇರೋಣ ಎಂದು ಕಣ್ಣೀರು ಹಾಕಿದರೆ ಅವಳ ಮಾತು ಕೇಳಿ ಆಘಾತದಲ್ಲಿ ನಿಲ್ಲುವ ಋತ್ವಿಯ ಕಣ್ಣೆದುರು ಬಂದದ್ದು ಅವಳನ್ನು ಕಾಪಾಡುವ ಋಷ್ಣ ಮುಖ. ಬಿಡ್ತಾನ ಅವನು ಇವಳನ್ನು? ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೆಚ್ಚೆಚ್ಚು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.